ಸಂಜೆಯವರೆಗಷ್ಟೇ ಚಾಲ್ತಿ ಇರುವ ಲಾಂಚಲ್ಲೇ ನಂಬಿಕೊಂಡ ಮುಳುಗಡೆಯ ದಂಡೆ ಆಚೆ ಕಾಣುವ ಊರುಗಳ ಪ್ರಯಾಣ. ಸ್ವಲ್ಪ ತಡವಾದರೂ ಮುಗಿಸಿಕೊಂಡ ಪ್ರೇಯಸಿ ಬಿಟ್ಟು ಹೋದ ಹಾಗೆಯೇ ಮತ್ತೆ ಬರುವವರೆಗೂ ಕಾಯುವಿಕೆಯ ನೋವು ಆವರಿಸಿದಂತೆ ಅಂದಿನ ಪ್ರಯಾಣದ ಲೆಕ್ಕಾಚಾರಗಳು ತಲೆಮೇಲಾಗಿ ದಿನ ಹಾಳಾಗುವ ಮಂಡ್ಯ ಬಿಸಿಗೆ ಶಾಶ್ವತ ಪರಿಹಾರ ದೊರಕಿದ್ದರೆ ಎಂದು ಪರಿತಪಿಸಿದ್ದ ಸಂಕಟಕ್ಕೆ ಇಟ್ಟ ಬೇಡಿಕೆಯ ನಿರಂತರ ಹೋರಾಟಕ್ಕೆ ಪರಿಹಾರವಾಗಿ ಸರ್ಕಾರ 2018ರಲ್ಲಿ 115 ಕೋಟಿ ವೆಚ್ಚದಲ್ಲಿ 1.15 ಕಿಲೋಮೀಟರ್ ಉದ್ದದ ಹಾಗೂ 8.5 ಮೀಟರ್ ಅಗಲದ ಹಸಿರುಮಕ್ಕಿ ಸೇತುವೆಯನ್ನು ನಿರ್ಮಿಸುವ ಕನಸು ಕೊಟ್ಟಿತು. ಸಿಗಂದೂರು ಸೇತುವೆಗಿಂತ ವರ್ಷಗಳ ಮುಂಚೆಯೇ ಲೋಕಾರ್ಪಣೆ ಆಗುತ್ತದೆ ಎಂದು ಹೊತ್ತಿದ್ದ ಆಸೆಗೆ ಆಮೆಗತಿಯ ಕಾಮಗಾರಿ ನಿರಾಸೆಯಲ್ಲೇ ಮುಳುಗಿಸಿಬಿಟ್ಟಿದೆ. ಮುಳುಗಡೆಯವರು ಅಲ್ಲವೇ, ಕಾಯುವಿಕೆ ಅಭ್ಯಾಸವಾಗಿದೆ. ಮುಂದಿನ ಮೇಗೆ ಸೇತುವೆಯ ಉದ್ಘಾಟನಾ ಭಾಗ್ಯದ ಗ್ಯಾರಂಟಿಯ ಭರವಸೆ ಸಿಕ್ಕಿದೆ. ಆಗುವುದಾ ನೋಡೋಣ. ಸೇತುವೆ ದಕ್ಕಲಿ, ಕಾಯುವಿಕೆ ನಿಲ್ಲಲಿ, ಇನ್ನೆಷ್ಟು ದಿನ ಎಂಬ ಪ್ರಶ್ನೆಯ ಕೊರಗು ಶೀಘ್ರದಲ್ಲೇ ಅಂತ್ಯವಾಗಲಿ.